ಎಲ್ಲರಿಗೂ ನನ್ನ ನಮಸ್ಕಾರಗಳು. ಉಡುಪಿ ಜಿಲ್ಲಾ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವಭಾವಿ ಪರೀಕ್ಷೆ ಅಂದ್ರೆ ಪೂರ್ವ ಸಿದ್ಧತಾ ಪರೀಕ್ಷೆ ಉಡುಪಿ ಜಿಲ್ಲಾ ಮಟ್ಟದಲ್ಲಿ ನಡೆಸಿರುವಂಥದ್ದು. ಇದೇ ಜನವರಿ ಫೆಬ್ರವರಿಯಲ್ಲಿ ಎರಡ್ ಸಾವಿರ ಇಪ್ಪತ್ತೈದರ ಒಂದು ಜಿಲ್ಲಾ ಮಟ್ಟದ ಪೂರ್ವಭಾವಿ ಪರೀಕ್ಷೆ ಆಗಿದ್ದು, ದಿನಾಂಕ ಮೂವತ್ತು ಜನವರಿ ಎರಡ್ ಸಾವಿರ ಇಪ್ಪತ್ತೈದರಂದು ಗುರುವಾರ ದಿನ ನಡೆಸಿರುವಂತಹ ಪ್ರಶ್ನೆ ಪತ್ರಿಕೆ. ವಿಷಯ ಗಣಿತ, ಗರಿಷ್ಠ ಅಂಕ ಎಂಬತ್ತು, ಸಮಯ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ನಲವತ್ತೈದು. ಈ ಒಂದು ಉಡುಪಿ ಜಿಲ್ಲೆಯ ಒಂದು ಪೂರ್ವಭಾವಿ ಅಥವಾ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಈ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದ ಪಿ ಡಿ ಎಫ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಹಾಕಿರುತ್ತೇನೆ ಮತ್ತು ಇಲ್ಲಿ ಬರುವಂತಹ ಮೊದಲ ಬರುವಂತಹ ಹದಿನಾರು ಪ್ರಶ್ನೆಗಳಿಗೆ ನಾನು ಸಂಪೂರ್ಣವಾದಂತಹ ಪರಿಹಾರವನ್ನ ನೀಡ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಒಂದನೇ ಪ್ರಶ್ನೆ. Three x plus two k y is equal to ಎರಡು ಮತ್ತು x plus y is equal to ಒಂದು ಸರಳ ರೇಖೆಗಳು ಸಮಾಂತರವಾಗಿದ್ದರೆ ಕೆ ಯ ಬೆಲೆಯನ್ನು ಕಂಡುಹಿಡಿ. ಸಮಾಂತರವಾಗಿದ್ದಾಗ a one by a two ಸಮನಾಗಿದೆ b one by b two is not equals to c one by c two ಅಂತಿದೆ. ಹಾಗಾಗಿ ಇಲ್ಲಿ a one by a two ಮತ್ತು ಅಂದ್ರೆ a one by a two ಸಮನಾಗಿದೆ b one by b two ಅನ್ನ ಇಲ್ಲಿ ಚೆಕ್ ಮಾಡಬೇಕು ಅಂತ is equal to c one by c two. ರೇಖೆಗಳು ಸಮಾಂತರವಾದಾಗ a one by a two is equal to b one by b two is not equals to c one by c two ಅಂತಿದೆ, not equals to c one by c two. ಹಾಗಾಗಿ ಇಲ್ಲಿ ಸಮ ಇರ್ತಕ್ಕಂಥ ಭಾಗಗಳನ್ನು ತೆಗೆದುಕೊಂಡು ಎ ಒನ್ ಅಂದ್ರೆ ಮೂರು, ಎ ಟು ಅಂದ್ರೆ ಇದರ ಸಹಗುಣಕ ಒಂದು, ಎ ಒನ್ ಅಂದ್ರೆ ಮೂರು, ಎ ಟು ಅಂದ್ರೆ ಒಂದು, ಬಿ ಒನ್ ಅಂದ್ರೆ ಇಲ್ಲಿರ್ತಕ್ಕಂಥದ್ದು ಟೂ ಕೆ ಇದೆ, ಬಿ ಟು ಅಂದ್ರೆ ಒಂದಿದೆ, ಟೂ ಕೆ ಭಾಗಿಲೆ ಒಂದು ಓರೆ ಗುಣಾಕಾರವನ್ನು ಮಾಡಲಾಗಿದೆ. ಎರಡು ಕೆ ಒಂದ್ರೆ ಎರಡು ಕೆ is equal to ಮೂರು ಅಂದ್ರೆ ಮೂರು ಕೆ is equal to ಇದು ಗುಣಾಕಾರ ಇದೆ, ಟೂ ಇಂಟು ಕೆ ಅಂದ್ರೆ ಟೂ ಆ ಕಡೆ ಹೋಗಿ ಭಾಗಿಲೆ ಆಯ್ತು. ಹಾಗಾಗಿ ಕೆ is equal to ಸರಿಯಾದ ಉತ್ತರ ಯಾವುದು? ತ್ರೀ ಬೈ ಟು ಸಿ ಇದು ಸೂಕ್ತವಾದಂತಹ ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ. ಮೈನಸ್ ಎರಡು ಮತ್ತು ನಾಲ್ಕನ್ನು ಹೊಂದಿರುವ ವರ್ಗ ಬಹುಪದೋಕ್ತಿಯು ಶೂನ್ಯತೆಗಳು ಒಂದು ಅಲ್ಫಾ ಮತ್ತೊಂದು ಬೀಟಾ ಆದಾಗ ಒಂದು ಮೈನಸ್ ಎರಡು ಒಂದು ನಾಲ್ಕಿದೆ. ಇವುಗಳ ಮೊತ್ತ ಮೈನಸ್ ಎರಡು ಪ್ಲಸ್ ನಾಲ್ಕು ಅಂದ್ರೆ ಎರಡು, ಅಲ್ಫಾ ಇಂಟು ಬೀಟಾ ಅಂದ್ರೆ ಮೈನಸ್ ನಾಲ್ಕು ಇಂಟು ನಾಲ್ಕು, ಮೈನಸ್ ಎರಡು ಇಂಟು ನಾಲ್ಕು ಅಂದ್ರೆ ಮೈನಸ್ ಎಂಟು. ಇದು ಈಗ ಅಪೇಕ್ಷಿತ ವರ್ಗ ಬಹುಪದೋಕ್ತಿ x square minus alpha plus beta ಅಂದ್ರೆ ಶೂನ್ಯತೆಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ alpha into beta. X square minus alpha plus beta ಎಂದರೆ ಇಲ್ಲಿ ನಾ ಎರಡಿದೆ, ಎರಡನ್ನ ತುಂಬಲಾಗಿದೆ. ಅಲ್ಫಾ ಇಂಟು ಬೀಟಾ ಅಂದ್ರೆ ಮೈನಸ್ ಎಂಟಿದೆ, ಮೈನಸ್ ಎಂಟು. ಇದು x square minus two x minus ಎಂಟು ಅಂತಕ್ಕಂಥ ಬಿ ಆಪ್ಷನ್ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಒಂದು ಅರ್ಧ ಗೋಳದ ಮೇಲೆ ಶಂಕುವನ್ನ ಸೇರಿಸಿದ್ದು, ಅಂದ್ರೆ ಒಂದು ಅರ್ಧ ಗೋಳದ ಮೇಲೆ ಒಂದು ಶಂಕುವನ್ನ ಸೇರಿಸಲಾಗಿದೆ. ಈ ಶಂಕುವನ್ನ ಸೇರಿಸಿದಾಗ ಇದರ ತ್ರಿಜ್ಯ ಅಂದ್ರೆ ಇದರ ತ್ರಿಜ್ಯ ಆರು ಸೆಂಟಿಮೀಟರ್ ಇದೆ ಮತ್ತು ಶಂಕುವಿನ ಎತ್ತರ ಎಚ್ ಇದೆ. ಆ ಘನಾಕೃತಿಯ ಘನಫಲ ಅಂದ್ರೆ ಇಲ್ಲಿ ನಮಗೆ ಅರ್ಧ ಗೋಳದ ಘನಫಲ ಪ್ಲಸ್ ಶಂಕುವಿನ ಘನಫಲ ಅನ್ನ ನೋಡ್ಬೇಕು. ಇಲ್ಲಿ ಅರ್ಧ ಗೋಳದ ಘನಫಲ ಮತ್ತು ಶಂಕುವಿನ ಘನಫಲ, ಶಂಕುವಿನ ಘನಫಲ one by three pi r square h ಇದೆ. One by three pi r square h ಅನ್ನುವಂತ ಸೂತ್ರ ಇದೆ ಶಂಕುವಿನ ಘನಫಲ. ಅರ್ಧ ಗೋಳದ ಘನಫಲ, ಗೋಳದ ಘನಫಲ four by three pi r cube ಇದೆ. ಅರ್ಧ ಗೋಳದ ಘನಫಲ ಅಂದ್ರೆ two by three pi r cube. ಎರಡರ ಮೊತ್ತನೇ ಇವೆರಡರ ಮೊತ್ತನೇ ನಮ್ಗೆ ಏನಾಗಿರುತ್ತೆ, ಈ ಒಂದು ಘನಾಕೃತಿಯ ಘನಫಲ ಆಗಿರುತ್ತೆ. ಇದು ಎರಡು ಇರ್ತಕ್ಕಂಥ ಉತ್ತರ ಡಿ ಆಪ್ಷನ್ ಸರಿಯಾದಂತ ಉತ್ತರ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಒಂದು ನೇರ ಪಾದ ಸಿಲಿಂಡರ್ ಮತ್ತು ನೇರ ಪಾದ ಶಂಕುವಿನ ಪಾದ, ನೇರ ಪಾದ ಸಿಲಿಂಡರ್ ಮತ್ತು ನೇರ ಪಾದ ಶಂಕುವಿನ ಪಾದ ಮತ್ತು ಎತ್ತರಗಳು ಸಮನಾಗಿದ್ದು ಸಿಲಿಂಡರ್ ಘನಫಲವು ತ್ರೀ ಸಿಕ್ಸ್ಟಿ ಸೆಂಟಿಮೀಟರ್ ಕ್ಯೂಬ್ ಆದ್ರೆ ಶಂಕುವಿನ ಘನಫಲ ಅಂತ ಕೇಳಿದ್ದಾರೆ. ಅಂದ್ರೆ ಒಂದೇ ಎತ್ತರ ಒಂದೇ ಎತ್ತರ ಮತ್ತು ಒಂದೇ ತ್ರಿಜ್ಯವನ್ನು ಹೊಂದಿರತಕ್ಕಂತ ಒಂದು ಸಿಲಿಂಡರ್ ಮತ್ತು ಒಂದು ಶಂಕುವನ್ನ ಕೊಡಲಾಗಿದೆ. ಒಂದೇ ಎತ್ತರ ಮತ್ತು ಒಂದೇ ತ್ರಿಜ್ಯ, ಎತ್ತರ ಸೇಮ್ ಇದೆ ಮತ್ತು ತ್ರಿಜ್ಯ ಸೇಮ್ ಇದೆ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂತ ಒಂದು ಶಂಕು ಮತ್ತು ಸಿಲಿಂಡರ್ಗಳಿಗೆ ಏನಾಗಿರ್ತವೆ ಅಂದ್ರೆ ಈ ಒಂದು ಸಿಲಿಂಡರಿನ ಮೂರನೇ ಒಂದು ಭಾಗ ಅಂದ್ರೆ ತ್ರೀ ಒನ್ ಥರ್ಡ್ ಭಾಗ, ಅಂದ್ರೆ ಈ ಒಂದು ಸಿಲಿಂಡರ್ ಅಲ್ಲಿ ಮೂರು ಭಾಗ ಮಾಡಿದಾಗ ಒಂದು ಭಾಗ ಶಂಕುವಿನ ಘನಫಲ ಆಗುತ್ತೆ. ಅಥವಾ ಅದೇ ಎತ್ತರ ಮತ್ತು ಅದೇ ತ್ರಿಜ್ಯವನ್ನು ಹೊಂದಿರತಕ್ಕ ಹೊಂದಿರತಕ್ಕಂತ ಮೂರು ಶಂಕುವಿನ ಘನಫಲವು ಅದೇ ಎತ್ತರ ಅದೇ ತ್ರಿಜ್ಯ ಹೊಂದಿರತಕ್ಕಂತ ಸಿಲಿಂಡರ್ ಘನಫಲಕ್ಕೆ ಸಮನಾಗಿರುತ್ತೆ. ಹಾಗಾಗಿ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಸಿಲಿಂಡರ್ ಘನಫಲ ತ್ರೀ ಹಂಡ್ರೆಡ್ ಸಿಕ್ಸ್ಟಿ ಅಂತ ಕೊಟ್ಟಾರ. ಇದರ ಮೂರು ಭಾಗ ಮಾಡಿದ್ರೆ ಒಂದು ಭಾಗ ಶಂಕುವಿನ ಘನಫಲ ಇರ್ಬೇಕಂದ್ರೆ ಇದು ಉತ್ತರ ಒನ್ ಟ್ವೆಂಟಿ ಸೆಂಟಿಮೀಟರ್ ಕ್ಯೂಬ್ ಅನ್ನುವಂತ ಉತ್ತರ. ಇನ್ನು ಐದನೇ ಪ್ರಶ್ನೆ, ಎಕ್ಸ್ ಅಕ್ಷದಿಂದ ಎಕ್ಸ್ ಅಕ್ಷದಿಂದ ಈ ಒಂದು ಮೈನಸ್ ಎಂಟು ಮೈನಸ್ ಮೂರು ಬಿಂದುವಿಗೆ ಇರೋ ದೂರ ಅಂದ್ರೆ ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ ಅಂದ್ರೆ ಎಕ್ಸ್ ಅಕ್ಷದಿಂದ ಇಲ್ಲಿ ಬಹುಶಃ ಮೈನಸ್ ಎಂಟು ಮತ್ತು ಮೈನಸ್ ಮೂರು ಅಂತಕ್ಕಂಥದ್ದು, ಇಲ್ಲಿ ಎಕ್ಸ್ ಬೆಲೆ ಮೈನಸ್ ಮತ್ತು ವೈ ಬೆಲೆ ಮೈನಸ್ ಅಂತಕ್ಕಂಥ ಇದು ಮೂರನೇ ಒಂದು ಇದರ ಚತುರ್ಥಕದಲ್ಲಿ ಬರುವುದರಿಂದ ಇಲ್ಲಿ ಒಂದು ಬಿಂದು ಅದ ಅಂತ ಅನ್ಕೊಂಡೆ ಅಂದ್ರೆ ಅದು ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದ್ರೆ ವೈ ಉತ್ತರ ಮೈನಸ್ ತ್ರೀ ಇದೆ, ಅದರ ದೂರವನ್ನ ನಾವು ಬರೀ ತ್ರೀ ಅಂತ ತಗೋತೀವಿ. ಹಾಗಾಗಿ ಸರಿಯಾದ ಉತ್ತರ ಇಲ್ಲಿ ಸಿ ಆಪ್ಷನ್ ಸರಿಯಾದ ಉತ್ತರ. ಆರನೇದು ನೇರವಾಗಿದೆ, ಎ ಮತ್ತು ಬಿ ಗಳ ಮಸ ಮತ್ತು ಎ ಮತ್ತು ಬಿ ಗಳ ಲಸಗಳ ಗುಣಲಬ್ಧವು ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ. ಹಾಗಾಗಿ ಸಿ ಉತ್ತರ ಸರಿಯಾದ ಉತ್ತರ. ಒಂದು ಪ್ರಯೋಗದ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಮೊತ್ತ ಯಾವಾಗಲೂ ಒಂದನ್ನ ಹೊಂದಿರುತ್ತೆ. ಎಂಟನೇ ಪ್ರಶ್ನೆ, ವೃತ್ತದ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆಯಬಹುದಾದ ಸ್ಪರ್ಶಕ ಅಂದ್ರೆ ವೃತ್ತದ ಯಾವುದೇ ಒಂದು ಬಿಂದುವಿನಲ್ಲಿ ಒಂದು ಬಿಂದುವಿನಲ್ಲಿ ಎಳೆಯಬಹುದಾದ ಎಳೆಯಬಹುದಾದಿರ್ತಕ್ಕಂಥ ಸ್ಪರ್ಶಕಗಳ ಸಂಖ್ಯೆಯನ್ನು ಕೇಳಿದರೆ ಕೇವಲ ಒಂದೇ ಒಂದು ಸ್ಪರ್ಶಕವನ್ನು ಎಳೆಯಬಹುದು. ಹಾಗಾಗಿ ಬಿ ಆಪ್ಷನ್ ಸರಿಯಾದ ಉತ್ತರ.
ಒಂಬತ್ತನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಎ ಎನ್ ಕೊಟ್ಟಿದ್ದಾರೆ, ಎನ್ ಮೈನಸ್ ಒಂದನೇ ಪದವನ್ನ ಕಂಡುಹಿಡಿರಿ ಅಂತ ಹೇಳಿದ್ದಾರೆ. A N is equal to two n plus one ಇದೆ. ಇಲ್ಲಿ ಎನ್ ಇದ್ದಾಗ ಎನ್ ಮೈನಸ್ ಒಂದನೇ ಪದ ಅಂದ್ರೆ ಎನ್ ಇದ್ದಲ್ಲಿ ಎನ್ ಮೈನಸ್ ಒಂದನ್ನು ಆದೇಶಿಸಬೇಕು. ಎರಡಕ್ಕೆ ಎರಡು, ಎನ್ ಅಂದ್ರೆ n minus one plus one, ಎರಡು ಗುಣಿಲೆ ಎನ್ ಎರಡು ಎನ್, ಎರಡು ಒಂದ್ಲೆ ಎರಡು ಪ್ಲಸ್ ಒಂದು, two n minus two plus one ಕಳೆದಾಗ ಟೂ ಎನ್ ಮೈನಸ್ ಒನ್ ಅಂದ್ರೆ ಇದು ಎನ್ ಮೈನಸ್ ಒಂದನೇ ಪದ, ಶ್ರೇಣಿಯ ಎನ್ ಮೈನಸ್ ಒಂದನೇ ಪದವನ್ನು ಕಂಡುಹಿಡಿಯಲಾಗಿದೆ. ಹತ್ತನೇ ಪ್ರಶ್ನೆ, P of x is equal to x cube plus two x square minus ಐದು ಎಕ್ಸ್ ಮೈನಸ್ ಆರು. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಂದ್ರೆ ಚರಾಕ್ಷರದಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ ಮೂರಿದೆ, ಹಾಗಾಗಿ ಇದರ ಮಹತ್ತಮ ಘಾತ ಎಷ್ಟು? ಮೂರು. ಹನ್ನೊಂದನೇ ಪ್ರಶ್ನೆ, ವರ್ಗ ಸಮೀಕರಣದ ಆದರ್ಶ ರೂಪವನ್ನು ಬರೆಯಿರಿ ಅಂತ ಹೇಳಿದರೆ ವರ್ಗ ಸಮೀಕರಣದ ಆದರ್ಶ ರೂಪವನ್ನು A x square plus b x plus c is equal to zero. ಹನ್ನೆರಡನೇ ಪ್ರಶ್ನೆ, sine thirty degree minus cos sixty degree ಬೆಲೆ ಅಂತ ಕೇಳಿದ್ದಾರೆ. ಸೈನ್ ಥರ್ಟಿ ಅಂದ್ರೆ one by two minus cos sixty degree ಅಂದ್ರೆ one by two, one by two n minus one by two ಅಂದ್ರೆ ಜೀರೋ ಉತ್ತರ. ಹದಿಮೂರನೇ ಪ್ರಮೇಯ ಇದೆ, ಇದು ಅಂಕಗಣಿತದ ಮೂಲ ಪ್ರಮೇಯವನ್ನ ನಿರೂಪಿಸಿ ಅಂತ ಕೊಡಲಾಗಿದೆ. ಈ ಅಂಕಗಣಿತದ ಮೂಲ ಪ್ರಮೇಯದ ಒಂದು ಈಗಾಗಲೇ ಅಂಕಗಣಿತದ ಮೂಲ ಪ್ರಮೇಯವನ್ನ ಈಗಾಗಲೇ ನಿಮ್ಮ ಪುಸ್ತಕದಲ್ಲಿದೆ, ಅದನ್ನ ವಾಕ್ಯವನ್ನ ನಾನು ಒಂದು ಬಾರಿ ಓದಿ ಹೇಳುತ್ತೇನೆ, ಅದನ್ನು ತಾವು ನೋಡಿಕೊಳ್ಳಿ. ಅಂಕಗಣಿತದ ಮೂಲ ಪ್ರಮೇಯ ಅಂದ್ರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಇದು ಅಂಕಗಣಿತದ ಮೂಲ ಪ್ರಮೇಯ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ ಅಂತಕ್ಕಂಥ ಉತ್ತರವನ್ನ ನಿಮ್ಮ ಪುಸ್ತಕದಲ್ಲಿದೆ. ಆ ಪುಸ್ತಕದಲ್ಲಿರ್ತಕ್ಕಂಥ ಉತ್ತರವನ್ನು ನೋಡಿ ತಾವು ಬರೀತಕ್ಕಂಥದ್ದು. ಹದಿನಾಲ್ಕನೇ ಪ್ರಶ್ನೆ, ಮೂಲ ಸಮಾನುಪಾತತೆ ಪ್ರಮೇಯಕ್ಕಿರುವ ಇನ್ನೊಂದು ಹೆಸರು ಯಾವುದು ಅಂದ್ರೆ ಅದನ್ನ ಥೇಲ್ಸ್ನ ಪ್ರಮೇಯ ಅಂತ ಕರಿತೀವಿ. ಈ ಕೆಳಗಿನ ದತ್ತಾಂಶಗಳ ಬಹುಲಕವಿರುವ ವರ್ಗಾಂತರ, ಬಹುಲಕ ಅಂದಾಗ ಆವೃತ್ತಿಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು ಅದನ್ನು ನೋಡ್ಬೇಕು, ಅದರ ವರ್ಗಾಂತರವನ್ನ ಬರೀಬೇಕು. ವರ್ಗಾಂತರ ಹತ್ತರಿಂದ ಇಪ್ಪತ್ತು ವರ್ಗಾಂತರದಲ್ಲಿ ನಮ್ಮ ಬಹುಲಕ ಇದೆ ಅಂತಕ್ಕಂಥದ್ದು. ಹದಿನಾರನೇ ಪ್ರಶ್ನೆ, ಎರಡು ಮಕ್ಕಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಜನಿಸಿರುತ್ತಾರೆ, ಅವರು ಹುಟ್ಟಿದ ದಿನ ಒಂದೇ ಆಗಿರುವ ಸಂಭವನೀಯತೆ ಎಷ್ಟು ಅಂತ ಕೇಳಿದರೆ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೀಪ್ ಇಯರ್ ಇರುವುದರಿಂದ ಒಂದು ವರ್ಷದಲ್ಲಿರ್ತಕ್ಕಂಥ ದಿನಗಳ ಸಂಖ್ಯೆ ತ್ರೀ ಸಿಕ್ಸ್ಟಿ ಸಿಕ್ಸ್ ಆಗೋದ್ರಿಂದ ಅದು one divide by three sixty six ಅನ್ನುವಂತಹ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ಬೇರೆ ಬೇರೆ ಒಂದು ಜಿಲ್ಲೆಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳಂದ್ರೆ ಜಿಲ್ಲಾ ಮಟ್ಟದ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡುತ್ತಾ ಆ ಮೊದಲ ಹದಿನಾರು ಪ್ರಶ್ನೆಗಳಿಗೆ ಸಂಪೂರ್ಣವಾದಂಥ ವಿವರಣೆಯನ್ನ ಕೊಡ್ತಾ ಇದ್ದೀನಿ. ಈ ಪ್ರಶ್ನೆ ಪತ್ರಿಕೆಯನ್ನ ಸಂಪೂರ್ಣವಾಗಿ ತಾವು ನೋಡಿ ಮತ್ತು ಈ ಪ್ರಶ್ನೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳನ್ನ ತಾವು ಬಿಡಿಸಿ ನೋಡಿ ಅಂತ ಹೇಳುತ್ತಾ ಈ ಪ್ರಶ್ನೆ ಪತ್ರಿಕೆಯನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ ಮತ್ತು ಮೊದಲ ಹದಿನಾರು ಪ್ರಶ್ನೆಗಳಿಗೆ ವಿವರಣೆಯನ್ನು ನೀಡಿದ್ದೇನೆ. ಮತ್ತೆ ಯಾವುದೇ ಪ್ರಶ್ನೆಯನ್ನ ಸಮಸ್ಯೆ ಇದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಟ್ಟಿರುವಂತಹ ಈ ಒಂದು ಪಿ ಡಿ ಎಫ್ ಅನ್ನು ನೋಡಿ ತಮಗೇನಾದರೂ ಅನಿಸಿಕೆ ಮತ್ತು ಯಾವುದೇ ಸಮಸ್ಯೆಯನ್ನು ಇತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.